ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮ Aadhya Nidhi Creationsಗೆ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾದ ರೆಸಿಪಿ ಜೊತೆ ಬಂದಿದ್ದೀನಿ. ಆ ರೆಸಿಪಿ ಏನು ಅಂದರೆ ಕಿಡ್ನಿ ಬೀನ್ ಅಥವಾ ರಾಜ್ಮ ಕಾಳು ಗ್ರೇವಿ ಮಾಡೋ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಹೇಗೆ ಅಂತ ಬನ್ನಿ. ನಾನು ಒಂದು ಕಪ್ ಆಗೋಷ್ಟು ರಾಜ್ಮ ಕಾಳನ್ನ ತಗೊಳ್ತಾ ಇದ್ದೀನಿ. ನಾವು ಕಡಲೆಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆಗೆ ಹೇಗೆ ನಾವು ಉಪಯೋಗಿಸ್ತೀವಿ ಅದೇ ರೀತಿ ನಾವು ರಾಜ್ಮ ಕಾಳನ್ನ ನೆನೆಸಿಟ್ಟು ಉಪಯೋಗಿಸ್ಬೇಕು. ಈಗ ರಾಜ್ಮ ಕಾಳು ಚೆನ್ನಾಗಿ ನೆಂದಿದೆ. ಇಲ್ಲಿರುವಂಥ ನೀರನ್ನು ತೆಗೆದು ಮತ್ತೆ ಒಂದೆರಡು ಬಾರಿ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಹಾಗೆ ಬೇಯಿಸ್ಕೊಳ್ತೀವಿ ಪಾತ್ರೆಯಲ್ಲಿ ಅಂದರೆ ಬೇಯೋದಿಲ್ಲ. ಇದನ್ನು ಕುಕ್ಕರಿಗೆ ಹಾಕಿನೇ ಬೇಯಿಸಬೇಕು. ಮುಕ್ಕಾಲು ಭಾಗದಷ್ಟು ನೀರು ಹಾಕ್ಕೊಂಡು ಬೇಯೋದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 5 ಕೂಗು ಕೂಗಿಸ್ಬೇಕು. ಇವಾಗ ಕೂಗಾಗಿದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಈ ರೀತಿ ನಾವು ಕೈಯಲ್ಲಿ ಮುಟ್ಟಿದ್ರೆ ಸಾಫ್ಟಾಗಿರಬೇಕು, ಆ ರೀತಿ ಬೇಯಬೇಕು. ಇದು ಈಗ ಆಗಿದೆ, ಸೈಡಿಗಿಡೋಣ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು 4-5 ಟೊಮೊಟೊ, ಒಂದು 3 ಈರುಳ್ಳಿ, ಶುಂಠಿ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ, ಸೋಂಪು ಕಾಳು, ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಹೂವು ಇದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಇವಾಗ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆ ಅಷ್ಟೇ ಹಾಕಬೇಕು, ನೀರೇನು ಸೇರಿಸ್ಕೋಬಾರ್ದು. ಇದು ಫುಲ್ಲು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಬೇಯಿಸ್ಕೋಬೇಕು. ಈ ರಾಜ್ಮ ಕಾಳಿನ ಬೆನಿಫಿಟ್ಸ್ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ರಾಜ್ಮ ಕಾಳು ಬೇಯಿಸಿ ಅಡುಗೆ ಮಾಡುವವರ ಸಂಖ್ಯೆ ತುಂಬಾ ಕಡಿಮೆ. ಇದರ ಉಪಯೋಗ ತಿಳಿದರೆ ನೀವು ಕೂಡ ನಿಮ್ಮ ಅಡುಗೆಯಲ್ಲಿ ರಾಜ್ಮ ಕಾಳನ್ನು ಹೆಚ್ಚು ಉಪಯೋಗಿಸ್ತೀರ. ಇವಾಗ ಚೆನ್ನಾಗಿ ಬೆಂದಿದೆ. ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಗರಂ ಮಸಾಲ, ಜೀರಿಗೆ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡರು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡೋಣ ಕುದಿಯೋಕ್ಕೆ. ಇವಾಗ ಬೆಂದಾಗಿದೆ. ಮೊದಲೇ ಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ವು, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ ಮಸಾಲೆಗೆ. ಇವಾಗ ಬೇಯಿಸಿ ಇಟ್ಕೊಂಡಿರೋಂಥ ರಾಜ್ಮ ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮಸಾಲೆಗೆ ಹೊಂದಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಬೇಯಿಸಿದಂಥ ಕಾಳು ಮಾತ್ರ ಹಾಕ್ಕೊಂಡಿದ್ದೀವಿ. ಅದ್ರ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಬೇಕು, ಇಲ್ಲಾಂದರೆ ತೆಳ್ಳಗಾಗ್ಬಿಡುತ್ತೆ. ನಿಮಗೆ ಗ್ರೇವಿಗೆ ಅಳತೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಬೇಕು. ಬಸ್ದು ಇಟ್ಕೊಂಡಿರುವಂಥ ನೀರನ್ನೇ ಸೇರಿಸ್ಕೊಳ್ಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ಆ ಥರನೇ ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದೀಲಿ. ಕುದಿಯೋವರೆಗೂ ಇದರಿಂದ ಉಪಯೋಗಗಳು ಏನು ಅಂತ ತಿಳ್ಕೊಳ್ಳೋಣ. ಇದರಿಂದ Protein, ವಿಟಮಿನ್, ಫೈಬರ್ ಅಂಶಗಳು ನಮ್ಮ ದೇಹದಲ್ಲಿ ಹೆಚ್ಚಾಗಿರ್ತವೆ. ಹಾಗೂ ಹೃದಯ ಕಾಯಿಲೆ ಸಮಸ್ಯೆ, ಮೂಳೆ ಸವೆಯುವ ಸಮಸ್ಯೆ ಮತ್ತು ಕೊಲೆಸ್ಟ್ರಾಲ್ ಸಮಸ್ಯೆಯನ್ನು ಈ ರಾಜ್ಮ ಕಾಳು ನಿವಾರಿಸುತ್ತದೆ. ಈಗ ಗ್ರೇವಿ ಚೆನ್ನಾಗಿ ಬಂದಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಸ್ತೂರಿ ಮೆಂತೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ರಾಜ್ಮ ಕಾಳು ಗ್ರೇವಿ ರೆಡಿಯಾಗಿದೆ. ಈ ರಾಜ್ಮ ಕಾಳಿನ ಗ್ರೇವಿ ಪೂರಿ, ಚಪಾತಿ, ವೈಟ್ ರೈಸ್ ಮತ್ತು ಗೀ ರೈಸ್ ಜೊತೆಗೆ ಚೆನ್ನಾಗಿರುತ್ತೆ. ನಾವು ರಾಜ್ಮ ಕಾಳಿನ ಜೊತೆ ಗೀ ರೈಸ್ ಮಾಡಿ ಊಟ ಮಾಡಿದ್ವು. ಈ ರಾಜ್ಮ ಕಾಳಿನ ರೆಸಿಪಿ ಹಾಗೂ ಇದರ ಉಪಯೋಗಗಳು ತಿಳ್ಕೊಂಡ್ರಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿ. ಈ ರೆಸಿಪಿನ ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿ. Thank you for watching. Bye.